ಮೊಸರು ಮತ್ತು ಮೆಂತೆ ಇದರ ಕಾಂಬಿನೇಷನ್ನಿಂದ ನಮ್ಮ ದೇಹದಲ್ಲಿ ಏನು ಆಗುತ್ತೆ, ಏನು ಹೆಲ್ಪ್ ಆಗುತ್ತೆ ನಮ್ಮ ದೇಹಕ್ಕೆ, ಹಾಗೆ ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ನಾವು ಮೆಂತೆ ಮತ್ತು ಮೊಸರನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಯಾವ ರೀತಿ ಯೂಸ್ ಮಾಡಿದರೆ ನಮಗೆ ಯಾವ್ಯಾವ ರೀತಿಯಲ್ಲಿ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಮೆಂತೆ ಕಾಳುಗಳನ್ನು ತೊಗೊಂಡಿದ್ದೀನಿ. ಮೆಂತೆ ಕಾಳುಗಳು ನಮ್ಮ ದೇಹಕ್ಕೆ ತುಂಬಾ ತಂಪು, ಹಾಗೆಯೇ ಕೂದಲಿಗೆ ಒಳ್ಳೆಯದು, ನಮ್ಮ ಸ್ಕಿನ್ಗೆ ಒಳ್ಳೆಯದು, ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರನೆ. ಸೊ ಇದರಲ್ಲಿ ನಾವು ಮೊಸರು ಮಿಕ್ಸ್ ಮಾಡಿದಾಗ ಅಥವಾ ಮೆಂತೆ ಕಾಳುಗಳನ್ನು ಮತ್ತು ಮೊಸರನ್ನು ಒಟ್ಟಿಗೆ ಯೂಸ್ ಮಾಡಿದಾಗ ಏನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ನೋಡೋಣ, ಅಥವಾ ಅದನ್ನ ಹೇಗೆ ಯೂಸ್ ಮಾಡೋದನ್ನೋದನ್ನು ಕೂಡ ನೋಡಬೇಕೀಗ. ಇವಾಗ ಇನ್ನು ನೀನು ಒಂದು ಚಮಚ ಆಗುವಷ್ಟು ಮೆಂತೆ ಕಾಳುಗಳನ್ನು ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಆಗುವಷ್ಟು ಹಾಲನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆಯೇ ನಾವು ನಾರ್ಮಲಾಗಿ ಹಾಲಿಗೆ ಏನು ಹೆಪ್ಪು ಹಾಕ್ತೀವಲ್ಲ, ಅದೇ ರೀತಿಯಲ್ಲಿ ನಾನು ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ ಹೆಪ್ಪು ಹಾಕೋದಕ್ಕೆ. ಒಂದು ಅಥವಾ ಎರಡು ಸ್ಪೂನ್. ನೀವು ನಾರ್ಮಲಾಗಿ ಮೊಸರಿಗೆ ಎಷ್ಟು ಹೆಪ್ಪು ಹಾಕ್ತೀರಾ ಅಷ್ಟು ತೊಗೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರಾತ್ರಿ ಮಲಗುವ ಮುಂಚೆ ಈ ಥರ ಮೆಂತೆ ಕಾಳುಗಳ ಜೊತೆಯಲ್ಲಿ ಸ್ವಲ್ಪ ಹಾಲು ಹಾಗೆ ಹೆಪ್ಪಿಗೆ ಮೊಸರು ಹಾಕಿ ಇಟ್ಟರೆ ಬೆಳಿಗ್ಗೆ ಏಳೋ ತನಕ ಇದು ಗಟ್ಟಿ ಮೊಸರಾಗಿರುತ್ತೆ ನೀಟಾಗಿ. ಬೆಳಿಗ್ಗೆ ಎದ್ದು ಈ ಮೊಸರನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಖಾಲಿ ಹೊಟ್ಟೆಯಲ್ಲಿ ಯೂಸ್ ಮಾಡೋದ್ರಿಂದ. ಹಾಗೆಯೇ ತುಂಬ ಜನಕ್ಕೆ ಬ್ಲಡ್ ಶುಗರ್ ಲೆವೆಲ್ ವೇರಿ ಆಗ್ತಾ ಇರುತ್ತೆ ಅಲ್ವಾ, ಶುಗರ್ ಜಾಸ್ತಿ ಇರುತ್ತೆ ಆ್ಯಕ್ಚುಲಿ ಡಯಾಬಿಟಿಕ್ ಪೇಷಂಟ್ಸ್. ಸೊ ಅಂಥವರಿಗೆ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಆ ಮೆಂತೆಯನ್ನು ಕೂಡ ಅಗದು ನುಂಗಬಹುದು, ಹಾಗೆಯೇ ಆ ಮೊಸರನ್ನು ಕೂಡ ತಿನ್ನಬಹುದು. ಇದರಿಂದಾಗಿ ತುಂಬ ಬೇಗನೆ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನೂ ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ಈ ಮೊಸರು ಏನಾಗಿರುತ್ತಲ್ಲ ಬೆಳಿಗ್ಗೆ ಏಳುವಾಗ, ಆ ಮೊಸರನ್ನು ತಲೆ ಕೂದಲಿನ ಬುಡಕ್ಕೆ ಎಲ್ಲ ಹಚ್ಕೊಳ್ಬಹುದು. ಇದರಿಂದಾಗಿ ಹೇರ್ ಫಾಲ್, ಡ್ಯಾಂಡ್ರಫ್ ಎಲ್ಲ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೀವು ಇಲ್ಲ ಡೈರೆಕ್ಟ್ ಮೊಸರು ಹಚ್ಕೊಳ್ಳೋಕೆ ಅಷ್ಟೊಂದು ಇಷ್ಟ ಆಗಲ್ಲ, ಅಥವಾ ಆ ಮೆಂತೆನ ಏನು ಮಾಡೋದಂತ ಇದ್ದರೆ ಆ ಮೆಂತೆನೂ ಕೂಡ ತೆಗೆದು ಪೇಸ್ಟ್ ಮಾಡ್ಕೊಳ್ಬಹುದು. ಆ ಮೊಸರಿನ ಜೊತೆಯಲ್ಲೇ ಪೇಸ್ಟ್ ಮಾಡ್ಕೊಳ್ಬಹುದು. ಆ ಪೇಸ್ಟನ್ನು ಕೂಡ ಹಚ್ಬೋದು. ಇದರಿಂದಾಗಿ ಕೂದಲು ಸಾಫ್ಟ್ ಆಗೋಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ಚರ್ಮಕ್ಕೆ ಚರ್ಮಕ್ಕೆ ಕೂಡ ಮೆಂತೆ ಮೊಸರು ಎಲ್ ಎರಡೂ ಕೂಡ ತುಂಬಾ ಒಳ್ಳೆಯದು. ಮೊಸರು ಮತ್ತು ಮೆಂತೆ ಎರಡನ್ನ ಒಟ್ಟಿಗೆ ಯೂಸ್ ಮಾಡಿದಾಗ ಕೂಡ ನಮ್ಮ ಮುಖದಲ್ಲಿ ಏನಾದರೂ ಡಾರ್ಕ್ ಮಾರ್ಕ್ಸ್ ಎಲ್ಲ ಇದ್ದರೆ ಅಥವಾ ತುಂಬ ಡಾರ್ಕ್ ಸರ್ಕಲ್ ಎಲ್ಲ ಆಗಿದ್ದರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಕೂಡ ಹಾಗೆ ಡೈರೆಕ್ಟ್ ನಾವು ಬರೀ ಮೊಸರಲ್ಲಿ ಕೂಡ ಕ್ಲೆನ್ಸಿಂಗ್ ಥರ ಮಾಡ್ಕೊಳ್ಬೋದು, ಮುಖ ಕ್ಲೀನ್ ಆಗುತ್ತೆ. ಅದು ಅಥವಾ ಈ ಮೆಂತೆ ಇರುತ್ತಲ್ಲ ಅದನ್ನು ಕೂಡ ಪೇಸ್ಟ್ ಮಾಡಿಕೊಂಡು ಕೂಡ ಫೇಸ್ ಪ್ಯಾಕ್ ಥರ ಮಾಡ್ಕೊಳ್ಬಹುದು. ಅದರಿಂದ ಕೂಡ ಫೇಸ್ ಗ್ಲೋ ಬರೋದಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆಯೇ ಮಾರ್ಕ್ ಎಲ್ಲ ರಿಮೂವ್ ಆಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ.
ನೋಡಿದ್ರಲ್ಲ, ಮೊಸರು ಮತ್ತು ಮೆಂತೆ ಎರಡನ್ನ ಮಿಕ್ಸ್ ಮಾಡಿ ಯೂಸ್ ಮಾಡೋದ್ರಿಂದ ನಮಗೆ ಯಾವ ರೀತಿಯಲ್ಲಿ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.